ಬನ್ನಿ ಬನ್ನಿ. ಸಾಕು ಸಾಕು. ಎರಡೆರಡು ಹಾಕಿ, ಎರಡೆರಡು ಹಾಕಿ. ಬಹಳ ಜನ ಬಹಳ ಇದೆ. ಆ ಕಡೆ ಹೊರಗಡೆ ಹೊರಗಡೆ ಜಾಗ ಕೊಟ್ಟು ಮಧ್ಯೆ ಬರಬಾರ್ದು ಯಾರು. ಹೆಚ್ಚು ಕಮ್ಮಿ ವಾರದಲ್ಲಿ ಮೂರು ದಿನ ಇರುತ್ತೆ.
ಸ್ವಲ್ಪ ನೋಡಿ.
ಹ್ಮ್ ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಯುತ manjunath bandary ಸರ್ ಅವರ ಹುಟ್ಟುಹಬ್ಬ ಇವತ್ತಿದೆ. ಅವರ ಒಂದು ಹುಟ್ಟುಹಬ್ಬದ ಅವರ ಒಂದು ನಮ್ಮ ಮಾರ್ಗದರ್ಶಕರಾಗಿದ್ದಾರೆ, ನಮ್ಮೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ನಾಯಕರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು meggan ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಮತ್ತು ರೋಗಿಗಳ ಕಡೆಯವರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಅರ್ಪಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರು ಒಡಗೂಡಿ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಹಾಂ.
ನಮ್ಮ ನಾಯಕರಾದ manjunath bandary ಅರವತ್ತ್ಮೂರನೇ ಹುಟ್ಟು ಹಬ್ಬದ ಪ್ರಯುಕ್ತ ಈ ದಿನ meggan ಆಸ್ಪತ್ರೆಯ ಆವರಣದಲ್ಲಿ ನಾವೆಲ್ಲ ಇಲ್ಲಿನ ರೋಗಿಗಳಿಗೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡ್ತಿದ್ದೇವೆ. ಹಾಗಾಗಿ ನಮ್ಮ ನಾಯಕರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ.
ಹ್ಮ್.
ಬನ್ನಿ ಬನ್ನಿ. ಎರಡು ಹಾಕಿ, ಎರಡು ಹಾಕಿ. ಬಹಳ ಜನ ಬಹಳ ಇದೆ, ತುಂಬಾ ಕ್ವಾಂಟಿಟಿ ಇದೆ. ಆ ಕಡೆ ಮಾಡಿ, ಒಳಗಡೆ ಕ್ಲೀನ್ ಮಾಡ್ತಾರೆ. ಒಳಗಡೆ ಜಾಗ ಕೊಟ್ಟರೆ ಮಧ್ಯೆ ಬರಬಾರ್ದು ಯಾರು. ಈಗಲೂ ಇರುತ್ತೆ ಅದು. ಹೆಚ್ಚು ಕಡಿಮೆ ವಾರದಲ್ಲಿ ಮೂರು ದಿನ ಇರುತ್ತೆ. ಒಳ್ಳೆ
ಒಂದೊಂದೇ. ಕೋವಿಡ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು.
ಹಾ, ಹೌದು.
ತೀರ್ಥದಾಸು ಚೇಂಜ್ ಮಾಡ್ಬೇಕಲ್ಲ.
ಗಲಾಟೆ ಅಂದ್ರೆ.